ನಮಸ್ಕಾರ, ನೀವು ನೋಡ್ತಾ ಇದ್ರ ಶ್ರೀ Marikamba Digital TV. ನಾನು ಶ್ವೇತಾ ಶೇಟ್. ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಸ್ವಾದಿಸುವ, ಸದಾ ಪ್ರೋತ್ಸಾಹ ನೀಡುವ ವಾತಾವರಣ ಹೆಚ್ಚಬೇಕು. ಇದರಿಂದ ಮಾನಸಿಕ ನೆಮ್ಮದಿ ಸಾಧ್ಯವಿದೆ ಎಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದರು.
ತಾಲೂಕಿನ ವಾನಳ್ಳಿಯಲ್ಲಿ ಅವರು ವಿಶ್ವಶಾಂತಿ ಸೇವಾ ಟ್ರಸ್ಟ್ ಕರ್ನಾಟಕ, ಬೆಂಗಳೂರಿನ ಅವಿನಾಶಿ ಸಂಸ್ಥೆ ಜಂಟಿಯಾಗಿ ಹಮ್ಮಿಕೊಂಡ ಸುರಸಾನಿಕ ವೇಣುವಾದನ ಯಕ್ಷರೂಪಕ ಸನ್ಮಾನ ಕಾರ್ಯಕ್ರಮಕ್ಕೆ ಚಂಡೆ ನುಡಿಸಿ ಚಾಲನೆ ನೀಡಿ ಮಾತನಾಡಿದರು. ಅಭಿವೃದ್ಧಿ ಅದರ ಅವಧಿಯಲ್ಲಿ ಅದಾಗೇ ಆಗುತ್ತದೆ ಹಾಗೂ ಅಭಿವೃದ್ಧಿ ಎಂದರೆ ಸೌಲಭ್ಯ, ಆರ್ಥಿಕ ಅಭಿವೃದ್ಧಿ ಒಂದಷ್ಟೇ ಅಲ್ಲ, ಸಾಂಸ್ಕೃತಿಕ ಅಭಿವೃದ್ಧಿಯಲ್ಲಿ ಶ್ರದ್ಧೆ ಕೂಡ ಬೆಳೆಸಿಕೊಳ್ಳಬೇಕು, ಅದರಿಂದ ನೆಮ್ಮದಿ ಸಾಧ್ಯ ಎಂದರು.
ಕಾರಣ ಇವತ್ತು ಎಲ್ಲೋ ದೂರದ ಬೆಂಗಳೂರಿನಲ್ಲೋ ಅಥವಾ ತಾಲೂಕಾ ಕೇಂದ್ರಗಳಲ್ಲಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವಂಥದ್ದು ಕೊಂಚ ಸರಳ, ಗ್ರಾಮೀಣ ಭಾಗದಲ್ಲಿ ನಾವು ಕಂಪೇರ್ ಮಾಡೋದು. ಅವೆಲ್ಲವನ್ನು ಮೀರಿ ಇವತ್ತು ಬಹಳ ಅದ್ಭುತವಾದಂಥ ಕಾರ್ಯಕ್ರಮವನ್ನು ಎರಡು ಸಂಸ್ಥೆಯವರು ಇಲ್ಲಿ ಹಮ್ಮಿಕೊಂಡಿದ್ದಾರೆ. ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಸಮ್ಮಾನ ಕಾರ್ಯಕ್ರಮವನ್ನು ಕೂಡ ಅವರು ಇಟ್ಕೊಂಡಿದ್ದಾರೆ. ಶ್ರೀಯುತ ಪ್ರಕಾಶ್ ಹೆಗಡೆ ಕಲ್ಲಾರೆಮನೆಯವರು ನನ್ನ ಬಹುಕಾಲದ ಒಡನಾಡಿಗಳು. ಈಗಾಗಲೇ ಸಂಘಟಕರು ಹೇಳಿದಾಗೆ ಎ ಗ್ರೇಡ್ ಕಲಾವಿದರು ಹೌದು, ಮತ್ತು ಅತ್ಯಂತ ಈ ಕಲೆಯಲ್ಲೂ ಕೂಡ ಇವತ್ತು ಹೇಗಾಗಿದೆ ಅಂದರೆ ಮೌಲ್ಯ ಕಾಪಾಡಿಕೊಂಡು ಕಲೆಯನ್ನು ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥದ್ದು ಬಹಳ ವಿರಳ. ಆ ನಿಟ್ಟಿನಲ್ಲಿ ಶ್ರೀಯುತ ಪ್ರಕಾಶ್ ಹೆಗಡೆ ಅವರು ಬೆಂಗಳೂರಿನಲ್ಲಿ ಇದ್ದು ನಮ್ಮ ಭಾಗದ ಹೆಸರನ್ನು ಕೇವಲ ನಮ್ಮ ರಾಜ್ಯ ರಾಷ್ಟ್ರ ಮಟ್ಟಕ್ಕೆ ಸೀಮಿತವಾಗದೆ ಅನೇಕ ಸಂದರ್ಭಗಳಲ್ಲಿ ಸಪ್ತಸಾಗರದ ಆಚೆಗೂ ಕೂಡ ನಮ್ಮ ಸಿದ್ದಾಪುರದ ಹೆಸರನ್ನು ಪ್ರಕಾಶಿಸಿದಂಥವರು. ಅವರಿಗೆ ನಾನು ಇವತ್ತು ಮತ್ತೊಮ್ಮೆ ಅಭಿನಂದನೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ವಿಶ್ವಶಾಂತಿ ಸೇವಾ ಟ್ರಸ್ಟ್ ಅವರು ಕಳೆದ ಈಗಾಗಲೇ ಶ್ರೀಯುತ ರಾಘವೇಂದ್ರ ಬೆಟ್ಕೊಪ್ಪ ಅವರು ಹೇಳಿದಾಗೆ ಕಳೆದ 9 ವರ್ಷಗಳಿಂದ ಬಹಳ ಅತ್ಯದ್ಭುತವಾದಂತಹ ಕಾರ್ಯಕ್ರಮವನ್ನು ಎಲ್ಲೋ ದೂರದ ಊರುಗಳಲ್ಲಿ ಮಾಡದೆ ತಮ್ಮ ಕರ್ಮಭೂಮಿಯಾದಂತಹ ಶಿರಸಿ ಸುತ್ತಮುತ್ತಲಿನ ತಾಲೂಕುಗಳಲ್ಲಿ ಮಾಡ್ತಾ ಬಂದಿರತಕ್ಕಂಥ.
ಸಾಮಾಜಿಕ ಕಾರ್ಯಕರ್ತ ದೀಪಕ್ ದೊಡ್ಡೂರು, ಒಂದು ಕಾರ್ಯಕ್ರಮದ ಸಂಘಟನೆಗೆ ಎಷ್ಟೆಲ್ಲ ಕಷ್ಟ ಇದೆ ಎಂಬುದರ ಅರಿವಿದೆ.
ಕಾಗೇರಿಯವರು ಮಾತಾಡ್ತಾ ಇನ್ನೊಂದು ವಿಷಯವನ್ನ ಹೇಳ್ತಾರೆ. ಅಭಿವೃದ್ಧಿ ವಿವೃದ್ಧಿ ಎಲ್ಲ ಅದರ ಪಾಡಿಗೆ ಅದು ಆಗತ್ತೆ.
ಇಂಥ ಕಾರ್ಯಕ್ರಮಗಳಿಗೆ ಬೆನ್ನೆಲುಬಾಗಿ ಎಲ್ಲರೂ ಜೊತೆಯಾಗಬೇಕು.
ಗ್ರಾಮೀಣ ಪ್ರದೇಶದಲ್ಲಿ ನಿಮಗೆ ಒಂದು ಜೀವನದಲ್ಲಿ ನೆಮ್ಮದಿ ಬೇಕು ಅಂತಂದ್ರೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು
ಗ್ರಾಮೀಣ ಭಾಗದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡುವುದಕ್ಕಿಂತ ನಗರದಲ್ಲಿ ಕಾರ್ಯಕ್ರಮ ಮಾಡುವುದು ಕೊಂಚ ಸುಲಭ ಎಂದರು.
ಸನ್ಮಾನಿತ ಪ್ರಕಾಶ್ ಹೆಗಡೆ ಕಲ್ಲಾರೆಮನೆ ಮಾತನಾಡಿ, ಯಾರೂ ಪ್ರಶಸ್ತಿಯ ಹಿಂದೆ ಹೋಗದೆ ಅದು ಬಂದಾಗ ವಿನಮ್ರವಾಗಿ ಸ್ವೀಕರಿಸಬೇಕು. ಅದೇ ರೀತಿ ನಾನು ಪ್ರೀತಿಯಿಂದ ಸ್ವೀಕರಿಸಿದ್ದೇನೆ ಎಂದರು. ಟ್ರಸ್ಟ್ ಅಧ್ಯಕ್ಷ, ಹಿರಿಯ ಪತ್ರಕರ್ತ, ಪ್ರಜಾವಾಣಿಯ ಕಾರ್ಯನಿರ್ವಾಹಕ ಸಂಪಾದಕ ರವೀಂದ್ರ ಭಟ್, ಕಲೆಯ ಮೂಲಕ ಒಗ್ಗೂಡಲು ಸಾಧ್ಯ, ಅದೇ ವಿಶ್ವಶಾಂತಿಯ ಮೂಲ. ಕಲ್ಲಾರೆಮನೆ ಪ್ರಕಾಶ್ ಹೆಗಡೆ ಅವರು ನಮ್ಮ ಜಿಲ್ಲೆಯವರು, ಆದರೆ ಅವರ ಸಾಧನೆ ಪ್ರಸಿದ್ಧಿ ನೋಡಲು ಬೆಂಗಳೂರಿನಲ್ಲಿ ಗೊತ್ತಾಗುತ್ತದೆ ಎಂದರು.
ಅದಕ್ಕೊಂದು ಮರ್ಯಾದೆ ಇದೆ ಅಷ್ಟೇ, ಅದ್ರ ಹಿಂದಾಗೆ ಹೋಗಬೇಡಿ ಯಾವುದೇ ಪ್ರಶಸ್ತಿ ಹಿಂದೆ. ಆ ಉದ್ದೇಶವನ್ನು ಇಟ್ಟುಕೊಂಡು ನಾನು ಆದಷ್ಟು ನಮ್ಮ ಅಹಂಕಾರ, ಕಲಾವಿದರಿಗೆ ಏನು ಒಂದೊಂದ್ಸಲ ಪ್ರೋಗ್ರಾಮ್ ಚೆನ್ನಾಗಾಗಿ ನಾಲ್ಕು ಜನ ಚಪ್ಪಾಳೆ ಹೊಡೆದ ತಕ್ಷಣ ಅಹಂಕಾರ ಬಂದೇ ಬಿಡುತ್ತೆ. ಅವಾಗ ಸಾಧನೆ ಕುಂಠಿತ ಆಗ ಸಾಧ್ಯತೆ ಇದೆ. ಅದೆಲ್ಲ ಆಗದೇ ಇರಲಿ ಅಂತ ನಾನು ಪರಮಾತ್ಮನಲ್ಲಿ ಕೇಳಿಕೊಳ್ತೇನೆ. ಇನ್ನೊಂದು ವಿಷಯ, ನಾವು ಯಾವುದೇ ವಿಷಯವನ್ನು ನಾವು ಇಲ್ಲಿ ಸಮಾಜದಲ್ಲಿ ದುಡ್ಡು ಕೊಟ್ಟು ತಗೋಬೋದು, ನೆಮ್ಮದಿ, ಆರೋಗ್ಯ, ಸಂತೋಷವನ್ನು ನಾವು ಹಣ ಕೊಟ್ಟು ತಗೊಳ್ಳಿಕ್ಕೆ ಆಗದೇ ಇಲ್ಲ. ಕಲೆ ಮೂಲಕ ಕಲಾವಿದರೇ ಕೊಡಬೇಕು ಅದನ್ನು. ಒಮ್ಮೆ ಜವಾಹರ್ಲಾಲ್ ನೆಹರು ಅವರು ಭಾರತ ದೇಶವನ್ನು ಕಟ್ಟಬೇಕಾದ್ರೆ ಎಲ್ಲರನ್ನೂ ಕರೆಸಿದ್ರಂತೆ. ನಾವು ಹೇಗೆ ಕಟ್ಟಬೇಕು ನಮ್ಮ ದೇಶವನ್ನು, ಏನೇನು ಬೇಕು ಏನೇನು ಬೇಕು ಅಂತ ಬ್ರಿಟಿಷ್ ಹೋದ್ಮೇಲೆ. ಆವಾಗ ಆರ್ಟಿಸ್ಟ್ಗಳನ್ನು ಕರೆಸಿದ್ರಂತೆ. ಖ್ಯಾತ ತಬಲವಾದಕರಾದ ಅಮರ್ಜಾನ್ ತೆಕೋಖಾನ್ ಹಾಗೂ ಓಂಕಾರ ನಾಥ್ ಠಾಕೂರ್ ಅವರನ್ನು ಕರೆಸಿದ್ರಂತೆ. ಮೀಟಿಂಗ್ ಎಲ್ಲ ಆಯಿತು. ಆಮೇಲೆ ಕಲಾವಿದರಿಗೆ ಮಾತಾಡಲಿಕ್ಕೆ ಅವಕಾಶ ಸಿಗಲೇ ಇಲ್ಲ. ಒಟ್ಟು.
ವಾನಳ್ಳಿ ಸೊಸೈಟಿ ಅಧ್ಯಕ್ಷ ಎಂಎಂ ಹೆಗಡೆ ಕಾನಮುಷ್ಕಿ ಮಾತನಾಡಿ, ಸುಮಾ ಹೆಗಡೆ ಸಂಗಡಿಗರು ಪ್ರಾರ್ಥಿಸಿದರು. ರಾಘವೇಂದ್ರ ಹೆಗಡೆ ಸ್ವಾಗತಿಸಿದರು. ಟ್ರಸ್ಟ್ ಕಾರ್ಯದರ್ಶಿ ಗಾಯತ್ರಿ ರಾಘವೇಂದ್ರ ಸನ್ಮಾನ ಪತ್ರ ವಾಚಿಸಿದರು. ಪ್ರೊಫೆಸರ್ ರಾಘವೇಂದ್ರ ಜಾಜಿಗುಡ್ಡೆ ನಿರ್ವಹಿಸಿದರು. ಇದಕ್ಕೂ ಮುನ್ನ ಪ್ರಕಾಶ್ ಹೆಗಡೆ ಕಲ್ಲಾರೆಮನೆ ಅವರ ಕೊಳಲು, ಕಾರ್ತಿಕ್ ಭಟ್ ಅವರ ತಬಲಾವಾದನದಲ್ಲಿ ನಡೆದ ವೇಣುವಾದನ ಮುದ ನೀಡಿತು. ಬಳಿಕ ನಡೆದ ವಿಶ್ವಶಾಂತಿ ಸರಣಿಯ 10ನೇ ಕಲಾಕುಸುಮ ವಿಶ್ವಾಭಿಗಮನಂ ಯಕ್ಷರೂಪಕವು ಗೋಕುಲ ನಿರ್ಗಮನ ಸನ್ನಿವೇಶ ಕಟ್ಟಿಕೊಟ್ಟಿತು. ಕುಮಾರಿ ತುಳಸಿ ಹೆಗಡೆ ಪ್ರಸ್ತುತಿಯ ರೂಪಕಕ್ಕೆ ಪ್ರಸಿದ್ಧ ಭಾಗವತ ಕೇಶವ್ ಹೆಗಡೆ ಕೊಳಗಿ, ಮದ್ದಳೆಯಲ್ಲಿ ಶಂಕರ್ ಭಾಗವತ್, ಚಂಡೆಯಲ್ಲಿ ವಿಘ್ನೇಶ್ವರ್ ಗೌಡ, ಪ್ರಸಾದನದಲ್ಲಿ ವೆಂಕಟೇಶ್ ಬೊಗ್ರಿ ಮಕ್ಕಿ ಸಹಕಾರ ನೀಡಿದರು. ಉದಯ್ ಪೂಜಾರ್ ಧ್ವನಿ ಬೆಳಕಿನ ಸಂಯೋಜನೆ ಮಾಡಿದ್ದರು.